ಸರ್, ದಯವಿಟ್ಟು.
ಸೂಕ್ಷ್ಮವಾಗಿ ಹೇಳಿದಿರಿ. ಆಡಳಿತ ಪಕ್ಷದ ಶಾಸಕರು ಮಾತನಾಡಬೇಕಾದ್ರೆ ರಾಜ್ಯಪಾಲರ ಬಗ್ಗೆ ಚರ್ಚೆ ಮಾಡೋದು ಬೇಡ, ಟೆಕ್ನಿಕಲ್ ಆಸ್ಪೆಕ್ಟ್ಸ್ ಇಂದ ಅಷ್ಟು ಮಾತಾಡಿ ಅಂತೇಳಿ. ಅಷ್ಟು ಹೇಳಿದ ಮೇಲೂ ಸಹ ಇವತ್ತು ಪತ್ರಿಕೆಗಳಲ್ಲಿ ಏನ್ ಬಂದಿದೆ ಮತ್ತು ಇವತ್ತು ಮಾನ್ಯ ಕಾನೂನು ಮತ್ತು ಸಂಸದೀಯ ಸಚಿವರು ಏನ್ ಮಾತನಾಡಿದ್ದಾರೆ, Priyanka Kharge ಅವರು ಏನ್ ಮಾತಾಡಿದ್ದಾರೆ, ಮತ್ತೆ ಮತ್ತೆ ರಾಜ್ಯಪಾಲರಿಗೆ ಅವಮಾನ ಮಾಡುವಂತ ಕೆಲಸನೇ ಆಗ್ತಾ ಇದೆ.
ಆಯ್ತು, ಈಗ ಒಂದ್ ಸೆಕೆಂಡ್.
ಇದಕ್ಕೆ ತಾವು ಇದಕ್ಕೆ ಅವಕಾಶ ಕೊಡಬಾರ್ದು.
ಆಯ್ತು ಸ್ವಾಮಿ.
ಆಯ್ತು, ಒಂದ್ ಸೆಕೆಂಡ್.
Sir, let us assume sir, sir, let us
ರಾಜ್ಯಪಾಲರ ಗೌರವನ ಉಳಿಸ್ತಕ್ಕಂಥ ಕೆಲಸ ತಾವು ಮಾಡ್ಬೇಕು, ಎಲ್ಲ ಸದಸ್ಯರು ಮಾಡ್ಬೇಕು.
ಓಕೆ, ಏನ್ ಯಾಕೆ ಓಕೆ
ಇದು ನಮ್ಮ ಆಗ್ರಹ ಮಾಡ್ತಾ ಇರುವಂತದ್ದು.
ಇಲ್ಲ ವಿಜೇಂದ್ರ ಅವರೇ, let us assume we have insulted the governor.
ಆತಪ್ಪ, ಒಂದ್ second,
Let us assume. What about the person who has insulted the national anthem?
ರಾಜ್ಯಪಾಲರ ಅವಮಾನ ಮಾಡಕ್ಕೆ ಬೇಕಾದ್ರೆ ಇನ್ನೊಂದು ವಿಶೇಷ
ಒಂದ್ ಸೆಕೆಂಡ್. ಇಲ್ಲಿ
ಅದಕ್ಕೇನಿಲ್ವಾ?
ಚರ್ಚೆ ಮಾಡ್ತೇವೆ.
ಅದಕ್ಕೇನ್ ಶಿಕ್ಷೆ ಇಲ್ವಾ?
ರಾಜ್ಯಪಾಲರ ಬಗ್ಗೆ
ನಾನಲ್ಲಿ ಕೇಳಿ.
ಸಂವಿಧಾನ ಇಲ್ವಾ?
ಇನ್ನೊಂದು ವಿಶೇಷ ಅಧಿವೇಶನದಲ್ಲಿ ಚರ್ಚೆ ಮಾಡ್ತೇವೆ.
ಕಾನೂನು ಇಲ್ವಾ? ಇವ್ರು ಏನಿದು ಏನಿದು ನಾಟಕ?
ಆಯ್ತು, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ವೈಟ್.
ಸದನದ ಗೌರವ ಅಂತೀರಲ್ಲ, ಸದನ ಗೌರವ ಅವ್ರು ಹಾಳು ಮಾಡಿಲ್ವಾ?
ಆಯ್ತು, ಒಂದ್ ಸೆಕೆಂಡ್.
ಅಧ್ಯಕ್ಷ, ಇವ್ರು ಹೇಳಿದ್ದೆಲ್ಲ ಕೇಳ್ಬೇಕಾ?
ಸದನದ ಗೌರವ ಅವ್ರು ಹಾಳು ಮಾಡಿಲ್ವಾ?
ಆಯ್ತು, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ ಈಗ.
ಇಲ್ಲ ಅಧ್ಯಕ್ಷರೇ, ಅವ್ರು
ನಾನು ಹೇಳ್ತೇನಪ್ಪ, ನಾನು ಮಾತಾಡ್ತೇನೆ, ಕೂತ್ಕೊಳ್ಳಿ ಈಗ.
ಅವ್ರು ಏನ್ ಹೇಳಿ ಎಲ್ಲ ಒಪ್ಕೋಬೇಕಾ ನಾವ್ ಹಾಗಾದ್ರೆ?
ಒಂದ್ ಸೆಕೆಂಡ್.
ಇವ್ರು ಏನ್
ಶಿವಕುಮಾರ್ ಅವರೇ, ಶಿವಕುಮಾರ್,
ಈಗ ಸದನದ ಗೌರವ ಹಾಳಾಯ್ತಾ ಇಲ್ಲ ಸ್ವಾಮಿ ಹೇಳಿ?
ಪ್ರಿಯಾಂಕ ಅವ್ರಿಗೆ ಕೈಲಿ ಕೇಳಿ ನೋಡಿ.
ಅವ್ರ ಔಷಧದಲ್ಲಿ ಹೋದಾಗ ಸದನದ ಗೌರವ ಹಾಳಾಗಿಲ್ವಾ?
ಗವರ್ನರ್ ವಿರುದ್ಧ ಯಾರು ಕೂಡ ನೋಡಿ, ಒಂದ್ ಸೆಕೆಂಡ್, ಒಂದ್ ಆಯ್ತು, ನಾನು ಹೇಳ್ತೇನೆ, ಅವ್ರಿಗೆ ಹೇಳ್ತೇನೆ, ಎಲ್ಲ ಹೇಳ್ತೇನೆ, ಒಂದ್ ಕೇಳಿ.
ಇಲ್ಲ, ಅವ್ರು
ಯಾರು ನೋಡಿ, ಅಬ್ಬ ಕೂತ್ಕೊಳ್ಳಪ್ಪ. ಎಲ್ಲರೂ ಕೂಡ ಬುದ್ಧಿ ಇದ್ದವರು, ಇಲ್ಲಿ ಇರುವಂತವ್ರು ಎಲ್ಲರೂ ಕೂಡ ಬುದ್ಧಿಶಕ್ತಿ ಇರುವವರೇ.